ಆ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ದೀವಿ. ಇವತ್ತು ಅಲ್ಲಿ ತುಂಬ ಚೆನ್ನಾಗಿ ಬೆಳಿಗ್ಗೆಯಿಂದ ಹೋಮಗಳು, ಸುದರ್ಶನ ಹೋಮ ಮತ್ತು ದೇವರ ಪ್ರತಿಷ್ಠಾಪನೆ ಎಲ್ಲ ಚೆನ್ನಾಗಿ ನಡೀತು. ಮಹಾಮಂಗಳಾರತಿ ಎಲ್ಲ ಚೆನ್ನಾಗಾಯಿತು.
ದೊಡ್ಡೋರು ಮಾಡಿದ್ರು, ಇವಾಗ ಮಕ್ಕಳು ಹಂಗೆ ನಡ್ಸ್ಕೊಂಬರ್ತಾ ಇದ್ದಾರೆ. ಅದಕ್ಕೆ ನೋಡಿದ್ರೆ ನಮಗೂ ಸಂತೋಷ ಆಗುತ್ತೆ.
ಎಲ್ಲರಿಗೂ ಭಗವಂತ ಆಯುಷ ಆರೋಗ್ಯ ಕೊಟ್ಟು ಚೆನ್ನಾಗಿರಲಿ.
ಈ sri krishna janmashtami ಶುಭಾಶಯಗಳು. ಎಲ್ಲರಿಗೂ ಅಷ್ಟೈಶ್ವರ್ಯ ಕೊಟ್ಟು ಚೆನ್ನಾಗಿ ಆರೋಗ್ಯ ಕೊಟ್ಟಿರಲಿ ಅಂತ ಎಲ್ಲರ ಹತ್ರ ಬೇಡ್ಕೊತೀನಿ.
ನಾವು ವರ್ಷ ವರ್ಷ krishna janmashtami ಅದ್ದೂರಿಯಾಗಿ ಆಚರಣೆ. ದೇವಸಂದ್ರ ಅಂದರೆ krishna janmashtami, ಕೃಷ್ಣ ಇಲ್ಲೇ ಇರೋದು ಅನಿಸ್ತಾ ಇದೆ. ಇದ್ರ ಬಗ್ಗೆ ತಾವು ಹೇಳ್ತೀರಾ?
ಇದು ತುಂಬ ಅನಾದಿ ಕಾಲದಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ನಮ್ಮ ದೇವಸಂದ್ರದಲ್ಲಿ ನಾವು ಸುಮಾರು ಒಂದು 2000 ಯಾದವ ಕುಟುಂಬಗಳಿದೆ. ಇದು ಬರೀ ಯಾದವ ಕುಟುಂಬದವರೇ ಮಾಡ್ತಾರೆ ಅನ್ನೋದೇನಿಲ್ಲ. ಎಲ್ಲ ನಮ್ಮ ಇವಾಗ ಆ ಕಾಲದಿಂದ ಎಲ್ಲ ಜಾತಿಯವರು ಸೇರಿಕೊಂಡು ನಾವು ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂತೇನಿದೆ, ಆ ದೇವಸ್ಥಾನನ ಸುಮಾರು ಒಂದು 4 ವರ್ಷದ ಹಿಂದ್ಗಡೆ ನಾವು ಜೀರ್ಣೋದ್ಧಾರ ಮಾಡಿದ್ವಿ. ಜೀರ್ಣೋದ್ಧಾರ ಮಾಡಿದ್ದು ಎಲ್ಲರೂ ಸೇರಿ, ಅತಿ ಹೆಚ್ಚು ನಮ್ಮ ಕುಲಬಾಂಧವರು ನಾವೆಲ್ಲ ಸೇರಿ ಆ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ದೀವಿ. ಇವತ್ತು ಅಲ್ಲಿ ತುಂಬ ಚೆನ್ನಾಗಿ ಬೆಳಿಗ್ಗೆಯಿಂದ ಹೋಮಗಳು, ಸುದರ್ಶನ ಹೋಮ ಮತ್ತು ದೇವರ ಪ್ರತಿಷ್ಠಾಪನೆ ಎಲ್ಲ ಚೆನ್ನಾಗಿ ನಡೀತು. ಮಹಾಮಂಗಳಾರತಿ ಎಲ್ಲ ಚೆನ್ನಾಗಾಯಿತು. ಸೊ ಅದಕ್ಕೆ ತುಂಬ ವಿಜೃಂಭಣೆಯಿಂದ ಆವತ್ತಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ಈ ವರ್ಷವೂ ಸುಮಾರು ಸಾಯಂಕಾಲ ಒಂದು 28 ಪಲ್ಲಕ್ಕಿಗಳಿರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಪಲ್ಲಕ್ಕಿಗಳು, ವಿಧ ವಿಧವಾದ ಪಲ್ಲಕ್ಕಿಗಳೆಲ್ಲ, ಎಲ್ಲ ಥರ ದೇವರುಗಳದ್ದು ಪಲ್ಲಕ್ಕಿ ಇರುತ್ತೆ. ಪ್ರತಿಯೊಂದು ಮನೆಯಿಂದನೂ ಏನೋ ಒಂದು ಅವರು ಅವ್ರ ಕೈಲಾದ ಒಂದು ಅಲ್ಪ ಒಂದು ಅವರು ಬಳುವಳಿ ಇರುತ್ತೆ. ಪ್ರತಿಯೊಂದು ನಮ್ಮ ಕುಟುಂಬ, ಯಾವುದೋ ಕುಟುಂಬದ್ದೂ ಆ ದೇವಸ್ಥಾನಕ್ಕೆ ಅವ್ರದ್ದೇ ಆದ ಒಂದು ಬಳುವಳಿ ಇರುತ್ತೆ. ಒಂದು ಪ್ರೋಗ್ರಾಮ್ ಕೊಡ್ತಾರೆ, ಸಾಯಂಕಾಲದ ಹೊತ್ತು ಪ್ರೋಗ್ರಾಮ್ ಇರುತ್ತೆ. ಇವತ್ತು ಸಾಯಂಕಾಲ ಪ್ರೋಗ್ರಾಮ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಪಲ್ಲಕ್ಕಿಗಳಿರುತ್ತೆ. ಎಲ್ಲರೂ ಬನ್ನಿ. ಎಲ್ಲರಿಗೂ ಮತ್ತೊಂದು ಸಾರಿ sri krishna janmashtamiಯ ಹಾರ್ದಿಕ ಶುಭಾಶಯಗಳು.
ತುಂಬ ವರ್ಷದಿಂದ ನಡೀತಾ ಇದೆ. ಆದರೆ ನಮ್ಮೂರಲ್ಲಿ ಸ್ಟಾರ್ಟಿಂಗಿನಿಂದ ಅದೇ ಥರ ಮಕ್ಕಳು ನಡ್ಸ್ಕೊಂಬರ್ತಾ, ದೊಡ್ಡೋರು ಮಾಡಿದ್ರು, ಇವಾಗ ಮಕ್ಕಳು ಹಂಗೆ ನಡ್ಸ್ಕೊಂಬರ್ತಾ ಇದ್ದಾರೆ. ಅದಕ್ಕೆ ನೋಡಿದ್ರೆ ನಮಗೂ ಸಂತೋಷ ಆಗುತ್ತೆ. ಯಾವಾಗಲೂ ಹಂಗೆ ಇರಲಿ ಅಷ್ಟೇ ನಾವು ಹೇಳೋದು. ಚೆನ್ನಾಗಿದ್ದರೆ ಸಾಕು.
ಈ ವರ್ಷ ಏನೆಲ್ಲ ಅಲಂಕಾರ ಮಾಡಿದ್ರು?
ಮಾಮೂಲಿ ಅಲಂಕಾರ ಅದೇ ಹೂವಿನ ಅಲಂಕಾರ, ಮತ್ತು ಅಲ್ಲೆಲ್ಲ ದೇವ್ರದ್ದು ತೊಟ್ಲು ಕಟ್ಸಿದ್ದೀವಿ, ತೊಟ್ಲು ಅಲಂಕಾರ ಎಲ್ಲ ಮಾಡಿದ್ದೀವಿ.
ತಿರ್ಗಾ ದೇವ್ರಿಗೆ ಅಲಂಕಾರ ಅಲ್ಲಿ ವೇಣುಗೋಪಾಲ ಸ್ವಾಮಿಗೆ ಎಲ್ಲ ಮಾಡಿದ್ದೀವಿ, ಅಲಂಕಾರ ಎಲ್ಲ ಮಾಡಿದ್ದಾರೆ. ಚೆನ್ನಾಗಿ ನಡೀತಾ ಇದೆ ಅಷ್ಟೇ. ನೋಡಿದ್ರೆ ಸಂತೋಷ ಅಷ್ಟೇ ನಮಗಷ್ಟೇ ಅಲ್ಲ. ಮಕ್ಕಳು ಯಾವಾಗಲೂ ಯಾವಾಗಲೂ ನಡ್ಸ್ಕೊಂಡು ಹಂಗೆ ಬರಲಿ ಅಷ್ಟೇ. ದೊಡ್ಡವ್ರು ಮಾಡಿದ್ದನ್ನು ಬಿಡ್ದಿರ ಬರಬೇಕಷ್ಟೆ, ಅದೊಂದೇ ಆಸೆ ಅಷ್ಟೆ.
ವಿಶೇಷವಾಗಿ ವಿಭಿನ್ನವಾಗಿ ತಾವು ಅಲಂಕಾರ ಮಾಡಿ ಕೃಷ್ಣನ್ ಕೊಂಡಿಸ್ತಾ ಇದ್ದೀರಾ. ಈ ವರ್ಷ ತಮ್ಮ ಮನೆಯಲ್ಲಿ ಯಾವ ರೀತಿ ಒಂದು ಅಲಂಕಾರ ಮತ್ತು ಅದರ ವಿಶೇಷತೆ ಏನು ಸರ್?
ಮೊದಲನೇದಾಗಿ sri krishna janmashtami ಶುಭಾಶಯಗಳು. ವಿಭಿನ್ನವಾಗಿ ಏನಿಲ್ಲ, ಯಾವಾಗಲೂ ಮಾಡ್ದಂಗೆ ಮಾಡ್ತಾಯಿದ್ದೀವಿ. ವರ್ಷ ವರ್ಷವೂ ಮಾಡ್ಕೊಂಡು ಬರ್ತಾಯಿದ್ದೀವಿ. ನಾವು ವೇಣುಗೋಪಾಲ ಟೆಂಪಲಲ್ಲಿ ಪೂಜೆ ಮಾಡ್ತೀವಿ. ಇಲ್ಲಿಂದ ಬಾಲಕೃಷ್ಣನ ತೊಗೊಂಡೋಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ತೊಟ್ಲು ಕಟ್ಬಿಟ್ಟು ಪ್ರತಿಷ್ಠಾಪನೆ ಮಾಡಿಬಿಟ್ಟು ಇಲ್ಲಿ ಮತ್ತೆ ಇಲ್ಲಿಗೆ ಬರ್ತೀವಿ. ಅಲ್ಲಿ ಮಹಾಮಂಗಳಾರತಿ ಮುಗಿದ ನಂತರ ಅನ್ನಸಂತರ್ಪಣೆ ಇರ್ತದೆ. ಅನ್ನಸಂತರ್ಪಣೆ ಮಾಡಿದ ನಂತರ ಇಲ್ಲಿಗೆ ಬರ್ತೀವಿ. ಇಲ್ಲಿಗೆ ಬಂದು ಬಳಗ ಫ್ರೆಂಡ್ಸು ಎಲ್ಲ ಕರೆದ್ಬಿಟ್ಟು ಊಟ ಮಾಡಿ ಎಲ್ಲ ರೆಡಿ ಮಾಡಿಬಿಟ್ಟು ಮಾಡ್ತೀವಿ.
ಈ ಬಾರಿ ನಿಮ್ಮ ಮನೆಯಲ್ಲಿ ಯಾವ ಅಲಂಕಾರ ಮಾಡಿದ್ದೀರಾ ಸರ್?
ಈ ಬಾರಿ ಹೂವಿನ ಅಲಂಕಾರನೇ ಅದೇ ರೀತಿಯಲ್ಲಿ ಮಾಡ್ಕೊಂಬರ್ತೀವಿ. ಯಾವಾಗಲೂ ಹೇಗೆ ಮಾಡ್ತಾಯಿದ್ವಿ ಹಾಗೆ ಅದೇ ರೀತಿಯಲ್ಲೇ ಮಾಡ್ತಾಯಿದ್ವಿ ಈ ಬಾರಿ.
ಈ ಸಲ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಬಾರಿ?
ಎಲ್ಲರಿಗೂ ಭಗವಂತ ಆಯುಷ ಆರೋಗ್ಯ ಕೊಟ್ಟು ಚೆನ್ನಾಗಿರಲಿ.
ನಾವೇನು ಸ್ಪೆಷಲಾಗಿ ಇಡಲ್ಲ, ಇಯರ್ ಇಯರ್ಲಿ ಇಡ್ತೀವಿ. ನಾನು ಇಯರ್ ಇಯರ್ಲಿ ಚೇಂಜ್ ಮಾಡ್ತಾ ಇರ್ತೀನಿ, ಕಾನ್ಸೆಪ್ಟ್ ಬೇರೆ ಇಡ್ತೀನಿ, ಬೇರೆ ಬೇರೆ ಶೇಪು, ಬೇರೆ ಡಿಸೈನ್ಸ್ ಆ ಥರ ಇಡೋ ಥರ ಮಾಡ್ತೀನಿ ಅಷ್ಟೇ. sri krishna janmashtami ನಮ್ಮ ಮನೆಗೆ ಅಂದರೆ ನನ್ನ ಕೃಷ್ಣನ ಹಬ್ಬನೇ ನನಗೆ ದೊಡ್ಡ ಹಬ್ಬ. ಎಲ್ಲರಿಗೂ ನಮ್ಮ ಮನೆಯವ್ರು ಎಂಕರೇಜ್.
ಮೇಡಮ್, ಈ ಬಾರಿ ಇದನ್ನು ಅಲಂಕಾರ ಮಾಡೋಕ್ಕೆ ಎಷ್ಟು ದಿವಸ ತೊಗೊಂಡ್ರಿ ತಾವು?
ಇದನ್ನು ಮಾಡೋಕ್ಕೆ ಆಲ್ಮೋಸ್ಟ್ ಒಂದು ವಾರ ಎಲ್ಲ ಆಗಿದೆ. ಒಂದು ವಾರದಿಂದನೇ ಮುಂಚೆಯಿಂದನೇ ಪ್ರಿಪ್ರೇಷನ್ ಮಾಡ್ಕೊಂಡಿರೋದು, ಮಾಡಬೇಕು ಈ ಥರ ಹಿಂಗಿರಬೇಕು, ಹಿಂಗೆ ಹಿಂಗೆ ಇಡಬೇಕು, ಇಲ್ಲಿ ಇಲ್ಲಿ ಈ ಜಾಗದಲ್ಲಿ ಹಿಂಗೆ ಬರಬೇಕು ಅಂತ ಆ ಆ ಆ ಥರನೇ ಬಂದಿದೆ. ನಾವು ಅಂದ್ಕೊಂಡಿರೋ ಥರನೇ ಮಾಡಿಕೊಟ್ಟವ್ರೆ ಈವೆಂಟ್ ಅವರು. ತುಂಬ ಚೆನ್ನಾಗಿ ಅವ್ರಿಗೆ thanks, event ಅವ್ರಿಗೆ, ಪಾಣಿಗ್ರಹಣ ಈವೆಂಟ್ ಅವ್ರಿಗೆ thanks.
ಎಲ್ಲರಿಗೂ ಭಕ್ತಾದಿಗಳಿಗೆ ಏನು ಹೇಳಕ್ಕೆ?
ಎಲ್ಲರಿಗೂ ಈ sri krishna janmashtami ಶುಭಾಶಯಗಳು. ಎಲ್ಲರಿಗೂ ಅಷ್ಟೈಶ್ವರ್ಯ ಕೊಟ್ಟು ಚೆನ್ನಾಗಿ ಆರೋಗ್ಯ ಕೊಟ್ಟಿರಲಿ ಅಂತ ಎಲ್ಲರ ಹತ್ರ ಬೇಡ್ಕೊತೀನಿ.